Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171.
ಚಿಕ್ಕೋಡಿಯಿಂದ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆಗಿರಲಿ, ಕಾರ್ಯಕರ್ತರು ಅವರ ಗೆಲುವಿಗೆ ಶ್ರಮಿಸಿ: ಸತೀಶ ಜಾರಕಿಹೊಳಿ. ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಯಾರೇ ಅಭ್ಯರ್ಥಿ ಸ್ಪರ್ಧಿಸಿದರೂ ಅವರ ಗೆಲುವಿಗಾಗಿ ಪ್ರತಿಯೊಬ್ಬ ಕಾರ್ಯಕರ್ತನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕೆಂದು ಲೋಕೋಪಯೋಗಿ ಸಚಿವರಾದ ಸತೀಶ ಜಾರಕಿಹೊಳಿ ಹೇಳಿದ್ದಾರೆ. ಅವರು ಮಂಗಳವಾರ ರಾಯಬಾಗ ಪಟ್ಟಣ ಮಹಾದೇವ್ ಮಂಗಲ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಪಕ್ಷದ ಬೂತ್ ಮಟ್ಟದ ಪದಾಧಿಕಾರಿಗಳ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿಗಳ ಬಗ್ಗೆ ಪ್ರತಿ ಮನೆಗಳಿಗೆ ಹೋಗಿ ತಿಳಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವಂತೆ ಮನವೊಲಿಸಬೇಕೆಂದರು. ರಾಜ್ಯದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರವಿದ್ದಾಗ ಯಾವುದೇ ನೀರಾವರಿ ಯೋಜನೆ ಸೇರಿದಂತೆ ಅಭಿವೃದ್ಧಿ ಕಾರ್ಯಗಳು ಜಾರಿಗೆ ಬಂದಿರುವುದಿಲ್ಲ. ಚುನಾವಣೆ ಬಂದರೆ ಬಿಜೆಪಿ ಪಕ್ಷದವರು ಧರ್ಮ, ಜಾತಿ, ಪಾಕಿಸ್ತಾನ, ಹಿಂದುತ್ವ, ಸಂವಿಧಾನ ಬದಲಾವಣೆ, ರಾಮಮಂದಿರ ಹೆಸರಿನಲ್ಲಿ ಮತ ಕೇಳುತ್ತಾರೆ. ಕಳೆದ 10 ವರ್ಷಗಳಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲು ಅವರಿಗೆ ಸಾಧ್ಯವಾಗಿಲ್ಲ. ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ವಿದೇಶದಿಂದ ಕಪ್ಪು ಹಣ ತರುವುದರ ಬಗ್ಗೆ ಮಾತನಾಡುವುದಿಲ್ಲವೆಂದು ಟೀಕಿಸಿದರು. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಶಿಕ್ಷಣ ಸಂಸ್ಥೆಗಳು, ಡ್ಯಾಂಗಳು, ಆಸ್ಪತ್ರೆಗಳು ನಿರ್ಮಾಣಗೊಂಡಿವೆ. ಹಾಲಿ ಚಿಕ್ಕೋಡಿ ಸಂಸದರು ಮಹಾರಾಷ್ಟ್ರದಿಂದ ಕೃಷ್ಣಾ ನದಿಗೆ ನೀರು ಬಿಡಿಸಿಕೊಂಡು ಬರುವ ಕೆಲಸ ಮಾಡಿದ್ದಾರೆಯೇ ಎಂದು ಪ್ರಶ್ನಿಸಿದರು.
ಸಮಾಜ ಸೇವೆ, ರಾಜಕೀಯ, ಬಡವರ ಸಮಸ್ಯೆ, ನೀರಿನ ಸಮಸ್ಯೆ ಇದೆಲ್ಲ ತಿಳ್ಕೊಳ್ಳಿಕ್ಕೆ ಬಿಸಿಲಾಗ ಓಡಾಡ್ಬೇಕಾಗ್ತದೆ. ಬಿಸಿಲಾಗ ಓಡಾಡ್ರೆ ಮಾತ್ರ ಈ ಥರ ಅರಿವಾಗ್ತದೆ.
ಕೆಲಸ ಮಾಡಿದ್ರು. ಶಿಕ್ಷಣ ಸಂಸ್ಥೆಗಳಿಂದ ಹಿಡಿದು ಆಸ್ಪತ್ರೆಗಳಿರ್ಬೋದು, ಯೂನಿವರ್ಸಿಟಿಗಳಿರ್ಬೋದು, IIT ಇರ್ಬೋದು, ರೈಲ್ ಇರ್ಬೋದು, ವಿಮಾನಯಾನ ಇರ್ಬೋದು, ಡ್ಯಾಮ್ಗಳಿರ್ಬೋದು, ಇದೆಲ್ಲ ಆಗಿದ್ದು ಯಾರ ಕಾಲದಲ್ಲಿ? ಯಾರ ಕಾಲದಲ್ಲಿ? ಕಾಂಗ್ರೆಸ್ಸಿನ ಕಾಲದಲ್ಲಿ. ಇದೆಲ್ಲ ಜನರಿಗೆ ಮನವರಿಕೆ ಮಾಡಿಕೊಡಬೇಕು. 10 ವರ್ಷಗಳಲ್ಲಿ ಮೋದಿಯವರ ಬಿಜೆಪಿ ಸರ್ಕಾರ ಸಾಕಷ್ಟು ಹೇಳಿತು. ಸಾಕಷ್ಟು ಆದ್ರೆ ಅದು ಇಡಲಿಕ್ಕೆ ಜಾಗ ಇದ್ದಷ್ಟು ಹೇಳ್ತಾರೆ. ಅವ್ರು ಇಡಲಿಕ್ಕೆ ಜಾಗ ಸಿಗೋಲ್ಲ, ಅದು ಎಲ್ಲಾರು ಹೋಗಿ ಇಟ್ಟರೆ ಅಷ್ಟು ಹೇಳ್ಯಾರ ಅವ್ರು. ಮಾಡಿದ್ದೆಷ್ಟು ಏನಲ್ಲ, ಯಾವುದೇ ಕೂಡ ಬಿಜೆಪಿಯಿಂದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಏನೂ ಕೂಡ ಸಾಧನೆ ಆಗಿಲ್ಲ. ನಾವೇ ಮಾಡಿದ್ದು. 13ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಕೆಲಸ ಮಾಡಿತು. ಈಗ ಮತ್ತೆ 23ರಲ್ಲಿ ಮತ್ತೆ ಒಳ್ಳೆ ಕೆಲಸ ಮಾಡ್ತಾರೆ. ಇದೇ ಮತ್ತೆ ಬಿಜೆಪಿ ಸರ್ಕಾರ ಇತ್ತು, ಕೃಷಿ ಹೊಂಡ ಸ್ಥಗಿತ ಆಯಿತು, ಕೆರೆ ತುಂಬುವ ಯೋಜನೆ ಸ್ಥಗಿತ ಆಯಿತು, ಯಾವುದೇ ಹೊಸ ನೀರಾವರಿ ಯೋಜನೆ ಇಲ್ಲ, ಯಾವುದೇ ಉತ್ತಮವಾದ ರಸ್ತೆಗಳಿಲ್ಲ, ಮೊರಾರ್ಜಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ ಎಲ್ಲ ಸ್ಥಗಿತ ಆಯಿತು. ಶಿಕ್ಷಣಕ್ಕೆ ಕೊಡುವಂಥ ಪ್ರೋತ್ಸಾಹಧನ ಎಲ್ಲ ಸ್ಥಗಿತ ಆಯಿತು ಹಿಂದೆ 4 ವರ್ಷಗಳ ಅವಧಿಯಲ್ಲಿ. ಈಗ ಮತ್ತೆ ನಾವು ಪ್ರಾರಂಭ ಮಾಡಿದ್ವಿ. ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮತ್ತೆ ಹಳೆಯ ಕಾಮಗಾರಿಗಳನ್ನ ಪ್ರಾರಂಭ ಮಾಡಿದ್ವಿ. ಹಿಂದೆ ನಾವು ಇದ್ದಾಗ ಕೆರೆ ತುಂಬು ಯೋಜನೆ ರಾಯಬಾಗದಲ್ಲಿ ನಡೀತಾ ಇದೆ, ಇನ್ನೂ ಮುಗಿದಿಲ್ಲ ಅದು. ಮೊನ್ನೆ KDP ಮೀಟಿಂಗ್ನಲ್ಲಿ ನಾವು ಹೇಳಿದ್ವಿ, ಅದು ಒಂದು 3 ತಿಂಗಳಲ್ಲಿ ಪ್ರಾರಂಭ ಮಾಡ್ತಾ ಅಂತ ಹೇಳಿದ್ದಾರೆ. ಸೊ ಹಿಂದಿನ ಸರ್ಕಾರ ಯಾವುದಕ್ಕೂ ಕೂಡ ಆಸಕ್ತಿ ಇಲ್ಲ ಅವರಿಗೆ. ಅವರು ಕೇವಲ ಧರ್ಮ, ರಾಮ ಮಂದಿರ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಮಾಲ್ಡೀವ್ಸ ಇದನ್ನೇ ಹೇಳೋದು ಅವರು. ಉದ್ಯೋಗಗಳ ಬಗ್ಗೆ ಹೇಳಕ್ಕೆ ಅವಕಾಶ ಇಲ್ಲ ಅವ್ರ ಕಡೆ. ಏನಾದ್ರು ಯಾವ್ದಾದ್ರು ಹೊಸ ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಕಟ್ಟಿದ್ರೆ ಅದು ಹೇಳಕ್ಕೆ ಅವಕಾಶ ಇಲ್ಲ. ಏನು ಹೇಳಿದ್ರು ಜಗಳ ಹಚ್ಚುವಂಥ ಕೆಲಸ ಅಷ್ಟೇ.
ಈ ಸಮಯದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಮಾಜಿ ಸಚಿವ ವೀರಕುಮಾರ್ ಪಾಟೀಲ್, ಮಾಜಿ ಶಾಸಕರಾದ ಎಸ್ಬಿ ಘಾಟ್ಗೆ, ಕಾಕಾಸಾಹೇಬ್ ಪಾಟೀಲ್, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, BLO 2 ಉಸ್ತುವಾರಿ ಸುಂದರ್ ಬಂಗ್ರೇಶ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ದಯಾನಂದ್ ಪಾಟೀಲ್, ಮುಖಂಡರಾದ ಅರ್ಜುನ್ ನಾಯಕ್ವಾಡಿ, ಸಂಜೀವ್ ಕುಮಾರ್ ಬಾನ್ಸೇಕ್ ಸರ್ಕಾರ್, ಡಾಕ್ಟರ್ ಎನ್ಎ ಮಗ್ದುಮ್, ಅಪ್ಪಾಸಾಹೇಬ್ ಕುಲ್ಗುಡೆ, ಸಿದ್ದು ಬಂಡ್ಗರ್, ದಿಲೀಪ್ ಜಮಾದಾರ್, ನಾಮದೇವ್ ಕಾಂಬ್ಳೆ, ಹಾಜಿ ಮುಲ್ಲಾ, ಫಾರೂಕ್ ಮೊಮಿನ್, ಅಬ್ದುಲ್ ಸತ್ತಾರ್ ಮುಲ್ಲಾ ಸೇರಿದಂತೆ ಕಾಂಗ್ರೆಸ್ ಪಕ್ಷ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಬಾಗ್ದಿಂದ ಸಂತೋಷ್ ಗಿರಿ.